ಸಚಿವರಿಗೆ ಕೇಳಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ವಿಶೇಷವಾಗಿ ಕಟ್ಟಡ ಕಾರ್ಮಿಕರ ಮಕ್ಕಳ ವಿವಾಹಕ್ಕೆ ದೊರತಕ್ಕ ದೊರಕಬೇಕಾಗಿರ್ತಕ್ಕಂಥ ಅನುದಾನದ ಬಗ್ಗೆ ನಾನು ಮಾನ್ಯ ಸಚಿವರನ್ನು ಕೇಳಿದ್ದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಸುಮಾರು ಅರವತ್ತಾರು ಸಾವಿರದ ಐದುನೂರ ಹದಿನಾಲ್ಕು ಜನ ಉತ್ತರವನ್ನು ಕೊಟ್ಟಿದ್ದಾರೆ. ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಐವತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಲವತ್ತು ಸಾವಿರದ ಎರಡ್ನೂರ ಅರವತ್ತೆರಡು, ಅಂದ್ರೆ ಒಟ್ಟು ಒಂದು ಲಕ್ಷ ಐವತ್ತೇಳು ಸಾವಿರದ ಒಂದೂರ ಎಪ್ಪತ್ನಾಲ್ಕು ಜನ ಅರ್ಜಿಯನ್ನು ಹಾಕಿದ್ರು. ಆದ್ರೆ ಮಂಜೂರು ಆಗಿರೋದು ಒಂದು ಲಕ್ಷ ಆರು ಸಾವಿರದ ತೊಂಬತ್ತೊಂದು ಜನ. ಅಂದ್ರೆ ಇದರಲ್ಲಿ ಬಹಳಷ್ಟು ಅರ್ಜಿಗಳು ರಿಜೆಕ್ಟ್ ಆಗ್ತಾ ಇದಾವೆ. ಯಾವ ಕಾರಣಕ್ಕಾಗಿ ರಿಜೆಕ್ಟ್? ಯಾಕಂದ್ರೆ ಇಲ್ಲಿ ಇರೋರೆಲ್ಲರೂ ಕೂಡ ಬಡವರು ಹಾಕಿರ್ತಾರೆ ಇದಕ್ಕೆ ಅರ್ಜಿನ. ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದ್ದಾವೆ ಅನ್ನುವಂಥದ್ದನ್ನ ಮಾನ್ಯ ಸಚಿವರ ಗಮನಕ್ಕೆ ತರಕ್ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಇನ್ನು ಇಪ್ಪತ್ತ್ ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ಮೂರು ಸಾವಿರದ ಒಂದು ನೂರ ಇಪ್ಪತ್ತೊಂದು ಅರ್ಜಿಗಳನ್ನು ಬಂದ ಪೈಕಿ ಆರು ಸಾವಿರದ ಐದುನೂರ ತೊಂಬತ್ತೈದು ಫಲಾನುಭವಿಗಳಿಗೆ ಸಹಾಯಧನ ಮೊತ್ತವನ್ನ ಡಿಬಿಟಿ ಮುಖಾಂತರ ಜಮಾ ಮಾಡುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಅಂತ ಇದ್ದಾರೆ. ಅಂದ್ರೆ ಒಂದು ವರ್ಷದಿಂದ ಇನ್ನೂವರೆಗೂ ಕೂಡ ಇವರಿಗೆ ಜಮಾ ಆಗಿಲ್ಲ. ಅಂದ್ರೆ ಏನ ಸರ್ಕಾರ ಆರ್ಥಿಕ ಮುಗ್ಗಟ್ಟಿನಿಂದ ಏನಾದ್ರೂ ಬಳಲ್ತಾ ಇದೆಯಾ, ಇವರಿಗೆ ಜಮಾ ಮಾಡಕ್ಕೆ ಯಾವ ರೀತಿಯ ಸಮಸ್ಯೆಯನ್ನ ಸರ್ಕಾರ ಒದ ಎದುರಿಸಿದೆ ಅನ್ನತಕ್ಕಂಥದ್ದನ್ನ ಮಾನ್ಯ ಸಚಿವರಲ್ಲಿ ಕೇಳ ಬಯಸ್ತೇನೆ.
ಹೇಳಿದ್ದಾರೆ. ಮೊದಲ ವರ್ಷದಲ್ಲಿ ಎಷ್ಟು ಅಪ್ಲಿಕೇಶನ್ಸ್ಗಳು ಬಂದಿದ್ದಾವೆ? ಅಪ್ಲಿಕೇಶನ್ಸ್ ಒಂದು ಲಕ್ಷದ ಐವತ್ತೇಳು ಸಾವಿರದ ನೂರ ಎಪ್ಪತ್ನಾಲ್ಕು ಅಪ್ಲಿಕೇಶನ್ಗಳಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಅಪ್ಲಿಕೇಶನ್ ಒಂದು ಲಕ್ಷದ ಇದರಲ್ಲಿ ಶಾಸಕರಿಗೆ ಗಮನಕ್ಕೆ ತರ್ತಕ್ಕಂಥ ಏನಂತಂದ್ರೆ, ಇದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನ್ ಹೇಳ್ತಾರೆ ಅವರು ಮಾಡಬೇಕು, ಸಾವಿರಾರು ಅಪ್ಲಿಕೇಶನ್ಸ್ ನ ಸ್ಕ್ರೂಟಿನಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು ಒಂದು ಪ್ರಕ್ರಿಯೆ ಚಾಲು ಮಾಡಿದೀವಿ. ಐವತ್ತಾರು ಲಕ್ಷ ಇರ್ತಕ್ಕಂಥ ಏನು ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ತೆಗೆದಿದ್ದೀವಿ, ಇನ್ನ ಮುಂದೆನೂ ತೆಗಿತೀವಿ. ತಾವೇನು ಇಲ್ಲಿ ಕೇಳ್ತಾ ಇದ್ರಿ, ಆರ್ ಸಾವಿರದ ಮುನ್ನೂರ ಹದಿನೇಳು ಅಪ್ಲಿಕೇಶನ್ ಇದೆ. ಆ ದುಡ್ಡು ಖಂಡಿತವಾಗಿ ಅವ್ರನ್ನ ತಲುಪಿಸ್ತೀವಿ, ಅವ್ರು ಡಿ ಬಿ ಟಿ ಮುಖಾಂತರ ಕೊಡ್ತೀವಿ. ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದನಲ್ಲಿ ನಮಗೆ ಒಟ್ಟಾರೆ ಬಂದಿರತಕ್ಕಂಥದ್ದು ಒಂದ್ ಸಾವಿರದ ಎಂಬತ್ತೊಂದು ಅಪ್ಲಿಕೇಶನ್ ಬಂದಿದೆ. ತಮ್ಮ ಯಾರಿಗೆ ರಿಜೆಕ್ಟ್ ಮಾಡಿದೀವಿ ಅದಕ್ಕೆ ಸಮರ್ಪಕವಾದಂತ ಕಾರಣಗಳನ್ನು ಅವ್ರನ್ನ ರಿಜೆಕ್ಟ್ ಮಾಡಿರ್ತೀವಿ ಸಭಾಧ್ಯಕ್ಷರು.
ಮಾಡ್ಲಿಕ್ಕೆ ನಿಮ್ಮ ಹತ್ರ ಸಿಬ್ಬಂದಿ ಇಲ್ಲ. ಮೂರು ತಾಲೂಕಿಗೆ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾರೆ, ಹೆಂಗೆ ಮಾಡ್ತಾರೆ ಅವರು? ಒಂದು ಮನೆ ಇರ್ತದೆ, ಫಲಾನುಭವಿ ಮನೆ, ಹೋಗಿ ಬರೋದು ಹೇಗೆ? ಅವರಿಗೆ ವೆಹಿಕಲ್ ವ್ಯವಸ್ಥೆ ಏನು? ರಿಜೆಕ್ಟ್ ಮಾಡ್ಬೇಕಾಗುತ್ತೆ, ಇಲ್ಲದಿದ್ರೆ ಒಂದು ವರ್ಷ ಕೊಟ್ಟಿದ್ನ ಮುಂದಿನ ವರ್ಷ ಯಾವತ್ತೋ ಮಂಜೂರು ಮಾಡ್ಬೇಕಾಗುತ್ತೆ.
ಏನ್ ಮಾಡ್ತಾ ಇದೀವಿ, ಅಂಬೇಡ್ಕರ್ ಸೇವೆ ಕೇಂದ್ರ ಅಂತ ಪ್ರಾರಂಭ ಮಾಡ್ತಾ ಇದೀವಿ. ನಲವತ್ಮೂರು ಗಾಡಿಗಳನ್ನ ಮಾಡಿದೀವಿ. ಆ ಸೆಕ್ಟರ್ಗಳು ಇದಾವೆ, ನಮ್ಮ ನಲವತ್ಮೂರು ಸೆಕ್ಟರ್ಗಳು ಇದಾವೆ. ಈ ಗಾಡಿ ಕೆಲಸ ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ ಇದೆ, ಆ ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗ್ಬೇಕು, ಅವನ ರಿಜಿಸ್ಟರ್ ಆಗಿದ್ದನ್ನೆಲ್ಲ ಚೆಕ್ ಮಾಡಿ ಆ ರಿಜಿಸ್ಟ್ರೇಷನ್ ಕೂಡ ಮಾಡ್ತಕ್ಕಂಥ ಪ್ರಕ್ರಿಯೆ ಇನ್ನು ಒಂದು ತಿಂಗಳಲ್ಲಿ ಪ್ರಾರಂಭ ಆಗುತ್ತೆ. ಇದು ಯಾಕೆ ನಮಗೆ ಇದು ಸ್ವಲ್ಪ ಅನುಕೂಲ ಆಯ್ತು ಅಂದ್ರೆ, ನಾವು ಕುಟುಂಬ ಸಾಫ್ಟ್ವೇರ್ ಇದೆ, ಕುಟುಂಬ ಸಾಫ್ಟ್ವೇರ್ ಮರ್ಜ್ ಮಾಡ್ಬಿಟ್ಟಿದ್ವಿ, ಹಂಗಾಗಿ ನಮಗೆ ವಿಲೇವಾರಿ ಮಾಡ್ಲಿಕ್ಕೆ ಅನುಕೂಲ ಆಗಿದೆ. ಆಮೇಲೆ ನಾವು ಡಾಟಾ ಎಂಟ್ರಿ ಆಪರೇಟರ್ಗಳನ್ನ ಏನ್ ತಗೊಂಡಿದೀವಿ, ಅವರಿಗೆ ಒಂದು ಟಾರ್ಗೆಟ್ ಅನ್ನು ಕೊಟ್ಟಿದ್ದೀವಿ. ಯಾರು ಅರ್ಜಿಗಳು ಹಾಕ್ತಾರೆ ಅವ್ರ ಮನೆಗಳಿಗೆ ಹೋಗಕ್ಕೆ, ಯಾರು ಅರ್ಜಿಗಳು ಹಾಕ್ತಾರೆ, ನಮ್ಮಲ್ಲಿ ಅಪ್ಲಿಕೇಶನ್ ಯಾರು ಹಾಕ್ತಾರೆ ಅವ್ರ ಮನೆಗಳಿಗೆ ಹೋಗಿ ಚೆಕ್ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಮಾಡೋದಕ್ಕಾಗಿ ನಾವು ವಿಲೇವಾರಿ ಮಾಡ್ಲಿಕ್ಕೆ ಈಸಿ ಆಗಿದೆ.
ಓಕೆ,
ಮಾನ್ಯ ಅಧ್ಯಕ್ಷರೇ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಆಯ್ತು, ಹೇಳಿದ್ರ.
ಅಲ್ಲ, ಹೇಳ್ಯಾರ ಅದ್ರ ಒಂದು ಈಗಾಗಲೇ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಸಾಕಷ್ಟು ಫೇಕ್ ಕಾರ್ಡ್ಗಳನ್ನ ತೆಗೆದು ಹಾಕಿವೆ ಅನ್ನುವಂಥದ್ದನ್ನ ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ಆದ್ರೆ ಈಗ ಕೊಟ್ಟಿರ್ತಕ್ಕಂಥ ಒಂದು ನನಗೆ ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಒಬ್ಬರು ಮೌಲಾ ಸಾಬ್ ದಾವಲ್ ಅವ್ರು ಅನ್ನುವಂಥವ್ರು ನಾಲ್ಕು ಕಡೆ ಹಾಕಿದ್ದಾರೆ, ನಾಲ್ಕು ಅಪ್ಲಿಕೇಶನ್ ಹಾಕಿದ್ದಾರೆ. ಅಂದ್ರೆ ಮದುವೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೈತಿ. ಈ ರೀತಿಯಾದಂತ ನಾಲ್ಕು ನಾಲ್ಕು ಜನ ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಏನಾಗುತ್ತೆ ಅನ್ನುವಂಥದ್ದನ್ನು ಕೂಡ ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಟರೆ ಒಳ್ಳೇದಾಗುತ್ತೆ. ಈಗ ನೋಡಿ, ನಾಲ್ಕು ಕಡೆ ಇದೆ ಮೌಲಾ ಸಾಬ್ ದಲ್ಲಾರ್ ಅನ್ನುವಂಥವ್ರು.
ಬಟ್ ಬಹಳಷ್ಟು ಜನ ಈ ತರ ಇದ್ದಾರೆ. ಅದಕ್ಕೆ ಸಮರ್ಪಕವಾಗಿ ನಾವು ಈಗ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಅಂಬೇಡ್ಕರ್ ಸೇವಾ ಕೇಂದ್ರ ಮಾಡೋದ್ರ ಮುಖಾಂತರ ಈ ಗಾಡಿನೇ ಪ್ರತಿ ಮನೆ ಮನೆಗೆ ಹೋಗುತ್ತೆ. ಇನ್ನು ಮುಂದ್ಗಡೆ ಈಗ ಗಳಲ್ಲಿ ಯಾರ್ಯಾರು ಅರ್ಜಿ ಹಾಕ್ತಾರೆ, ಗಾಡಿನೇ ನೇರವಾಗಿ ಅವ್ರ ಮನೆ ಮುಂದೆ ಹೋಗ್ಬೇಕು, ರೆಕಾರ್ಡಿಂಗ್ ಮಾಡ್ಕೊಂಡು ಬರಬೇಕು. ಸೊ ಇದರಿಂದ ಕಡ್ಡಾಯವಾಗಿ ಸಂಪೂರ್ಣವಾಗಿ ನಾನು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ಲಿದ್ರು ಕೂಡ ಒಂದು ನೈಂಟಿ ಪರ್ಸೆಂಟ್ ಸ್ಪಷ್ಟ.
ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎರಡ್ನೂರ ಎಪ್ಪತ್ತೊಂಬತ್ತನ್ನ
ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಎಂಟು ಮತ್ತು ಹತ್ತೊಂಬತ್ತನೇ ಸಾಲಿನ ಏನು ಈ ಸಾಂಸ್ಥಿಕ ಕೋಟಾವಳಿ, ಸರ್ಕಾರದ ಸಾಂಸ್ಥಿಕ ಕೋಟವನ್ನು ವಹಿಸಿಲ್ಲ ಸಭಾಧ್ಯಕ್ಷರೇ. ಇದು ಒಂದೇ ಅಲ್ಲ, ಇದು ನನ್ನ ಮಧ್ಯೆ ಕಾನ್ಸ್ಟಿಟ್ಯೂನ್ಸಿ ಇದ್ದಲ್ಲ. ಗುರಿ ಸಾಧನೆ ಮಾಡಿದ್ದು ಒಂದ್ ಸಾವಿರದ ನಾಲ್ಕುನೂರ ಐವತ್ತೆರಡನ್ನ ಇನ್ನೂವರೆಗೂ ಸಹಿತ ಅವತ್ತಿನ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿನೂ ಸಹಿತ ಏಳುನೂರ ಐವತ್ತೇಳು ಅಂದ್ರೆ ಸುಮಾರು ಸಹಿತ ಇನ್ನೂವರೆಗೂ ಸಹಿತ ಬಾಕಿ ಇರೋದು ಸಹಿತ ಅವರ ಇಲಾಖೆಯಲ್ಲಿ ಮತ್ತು ನಮ್ಮ ತಾಂಡ.
ಸಭಾಧ್ಯಕ್ಷರೇ, ಈ ಒಂದು ಅಂಬೇಡ್ಕರ್ ನಿಗಮ ಅದನ್ನು ವರ್ಗಾವಣೆ ಮಾಡುವಾಗ ಸ್ವಲ್ಪ ತಾರತಮ್ಯಗಳಾಯ್ತು, ಡಿಲೇ ಆಯ್ತು. ಹೀಗಾಗಿ
ನಾವೆಲ್ಲಾ ನಿಗಮಗಳು ಇವತ್ತು ಅಂಬೇಡ್ಕರ್ ನಿಗಮ ಆಗಿರ್ಬೋದು, ಆದಿಜಂಬ ನಿಗಮ ಆಗಿರ್ಬೋದು, ತಾಂಡ ನಿಗಮ ಆಗಿರ್ಬೋದು, ಇವೆಲ್ಲವೂ ಸಹಿತ ನಾವು ಮೂಲ ಒಂದು ಆಶಯವನ್ನ ಇಟ್ಕೊಂಡಿದ್ವಿ. ಅಲ್ಲಿರುವಂತಹ ಮೂಲಭೂತ ಸೌಕರ್ಯವನ್ನ ಕೊಡ್ಬೇಕಂತ ಒಂದು ಆಶೆಯನ್ನ ನಾವು ಇಟ್ಕೊಂಡು ಇವತ್ತು ನಿಗಮವನ್ನ ಮಾಡಿದೀವಿ. ಆದ್ರೆ ಇವತ್ತಿನ ದಿನ ಏನ್ ನಡೀತಾ ಇದೆ ಅಂದ್ರೆ ಒನ್ಲಿ ಕೆಲಸಗಳನ್ನು ಮಾಡಕ್ಕಾಗಿಲ್ಲ. ನೀವು ಸಹಿತ ನಮ್ಮ ತಾಂಡ ನಿಗಮಕ್ಕೆ ಬರೋರು, ಉಪ ನೀವು ಉಪಾಧ್ಯಕ್ಷರು ಕುತ್ಕೊಂಡಿದ್ದೀರಿ, ನೀವೆಷ್ಟು ಭೂಮಿ ಪೂಜೆಯನ್ನ ಮಾಡಿದಿರಿ ಹೇಳಿ ಹಾಗಿದ್ರೆ ಸಭಾಧ್ಯಕ್ಷರೇ, ಕೊಳವೆ ಬಾವಿಯನ್ನ ನಾವು ಕೊರೆಸ್ಲಿಕ್ಕೆ ಆಗಿಲ್ಲ. ಎರಡು ವರ್ಷ ಆಯ್ತು ನಾವು ಬಂದು ಶಾಸಕರಾಗಿ. ಜನರಿಗೆ ಏನು ಉತ್ತರ ಕೊಡೋದು ಒಂದು. ಎರಡನೇದ್ದು, ನೀವು ಟಾರ್ಗೆಟ್ ಏನು ಕೊಟ್ಟಿದ್ದೀರಿ, ಒಂದು ನಿಗಮಕ್ಕೆ ಎಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ ಅಂದ್ರೆ ಎರಡು ಮೂರು ಟಾರ್ಗೆಟ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಬಂದಿದ್ದು ಸಾವಿರ ಅಪ್ಲಿಕೇಶನ್. ದಯವಿಟ್ಟು ಕೈ ಮುಗಿದು ಹೇಳ್ತಿದ್ದೀನಿ ನಿಮ್ಗೆ, ನೀವೇ ಮಾಡ್ಕೊಂಡ್ಬಿಡಿ. ಸಾವಿರ ಜನ ನಾವೆಲ್ಲಿ ವಿರೋಧ ಹಾಕೊಳ್ಳೋಣ, ನಾವು ವಿರೋಧ ಹಾಕೊಳ್ಳಕ್ ರೆಡಿ ಇಲ್ಲ. ಕೊಡೋದಾದ್ರೆ ಒಂದ್ ಮೂವತ್ತು ನಲ್ವತ್ತು ಕೊಡಿ. ಹಿಂದ್ ಸರ್ಕಾರ ಇದ್ದಾಗ ಬರೀ ಸಾಂಸ್ಥಿಕ ಕೋಟಾನೇ ಇಪ್ಪತ್ತು ಮೂವತ್ತು ಕೊಟ್ಟಿದ್ದೀರಿ. ಅವತ್ತಿನ ದಿನ ಟಾರ್ಗೆಟ್ ಇಪ್ಪತ್ತು ಮೂವತ್ತಿತ್ತು. ದಯವಿಟ್ಟು ಇದನ್ನು ಗಮನ ಹರಿಸ್ರಿ. ಜನರನ್ನ ನಾವು ವಿರೋಧ ಕಟ್ಕೊಳಕ್ ಆಗೋದಿಲ್ಲ, ಅಷ್ಟು ಪ್ರಮಾಣದಲ್ಲಿ ಅಪ್ಲಿಕೇಶನ್ ಬರ್ತಾ ಇದೆ. ಇದರಿಂದ ನಮಗ್ ತೊಂದರೆ ಆಗ್ತಿದೆ. ನಮ್ಮ ಮನೆ ಬಂದ್ ಬಂದು ಬೈತಾರೆ, ನೀವೇನ್ರಿ ಏನು ಮಾಡ್ಕೊಡಲ್ಲ ಅಂತಾರೆ.
ಆಯ್ತು ಆಯ್ತು, ಹೇಳಿದಿರಿ ಹೇಳಿದಿರಿ ಬಿಡಿ ಈಗ.
ಅಲ್ಲ ಅಲ್ಲ ಸಭಾಧ್ಯಕ್ಷರ,
ಹೇಳಿ ಅಲ್ಲ, ಹೇಳಿದಿಲ್ಲ.
ಭೋವಿ ನಿಗಮ ಭೋವಿ ನಿಗಮ ಒಂದೇ ಟಾರ್ಗೆಟ್ ಇದೆ.
ಅಲ್ಲಿ
ಸಮಸ್ಯೆ ಇದು ನಿಮಗೂ ಸಮಸ್ಯೆ ಅಲ್ಲ ಅಧ್ಯಕ್ಷರೇ, ಸ್ವತಃ ನಿಮ್ಗೆ.
ಭೋವಿ ನಿಗಮ, ಆದಿಜಾಂಬ ನಿಗಮ ಒಂದೇ ಟಾರ್ಗೆಟ್ ಇದೆ.
ಮಂತ್ರಿಗಳು
ಬಹುಶಃ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಟಾರ್ಗೆಟ್ ಕೊಟ್ಟಿತ್ತು.
ಪರವಾಗಿ ಅವ್ರು ಹೇಳಿ ಉತ್ತರ ಹೇಳಿ ಕುತ್ಕೊಳ್ರಿ, ಕುತ್ಕೊಳ್ರಿ, ಕುತ್ಕೊಳ್ರಿ.
ಅಲ್ಲ ಯಾವ
ಏನು ಹೇಳ್ಬೇಕಾಗಿತ್ತು ಹೇಳಿದ್ರೆ ಉತ್ತರ ಹೇಳ್ತಾರೆ ಕೇಳ್ರಿ.
ಅಧ್ಯಕ್ಷ
ಮತಕ್ಷೇತ್ರದ ಮುಖ ತೋರ್ಸಕ್ ನಾಚಿಕೆ ಆಗ್ತದೆ ಅಧ್ಯಕ್ಷರೇ.
ಅಧ್ಯಕ್ಷ ಸರಿ
ಅಧ್ಯಕ್ಷರೇ, ದಿನ ಬೆಳಗ್ಗೆ ಬೆಳಗಿನ ಸಾಯಂಕಾಲವರೆಗೂ
ಅಲ್ಲ
ಸರ್, ಅಧ್ಯಕ್ಷ, ಏನಾಗಿದೆ ಅಂತಂದ್ರೆ ಗಂಗಾ ಕಲ್ಯಾಣ ಗಂಗಾ ಕಲ್ಯಾಣಕ್ಕೆ ಗಂಗಾ ಕಲ್ಯಾಣಕ್ಕೆ ಇಟ್ಟಂತ ಅನುದಾನನೇ ಕಡಿಮೆ.
ಸಾವಿರ ಅಪ್ಲಿಕೇಶನ್ ಬಂದಿದೆ ಸಭಾಧ್ಯಕ್ಷರೇ, ಬಂದೊಂದು ಸಾವಿರ ಅಪ್ಲಿಕೇಶನ್ ಬಂದಿದೆ.
ಕಳೆದ ಈ ವರ್ಷ ಕೇವಲ ಮೂವತ್ತೇಳು ಕೋಟಿ ರೂಪಾಯಿಯನ್ನ ಗಂಗಾ ಕಲ್ಯಾಣಕ್ಕೆ ಇಟ್ಟಿರೋದು. ಹೆಂಗ್ ಹಂಚಕ್ಕಾಗತ್ತೆ ಇಡೀ ರಾಜ್ಯಕ್ಕೆ? ಒಂದೊಂದು ಗಂಗಾ ಕಲ್ಯಾಣ ಕೊಡಿದ್ರೆ ಯಾರಿಗೆ ಅಂತ ಅರ್ಜಿ ಕೊಡೋಣ? ನೀವು ಅಪ್ಲಿಕೆ ಇವತ್ತು ಇನ್ನೂರು ಬಂದಿದೆ. ಶಾಸಕರು ಏನ್ ಮಾಡ್ತಾರೆ ಪರಿಸ್ಥಿತಿ?
ಅಲ್ಲ, ಆಯ್ತು ಹೇಳ್ತಾರೆ
ಸಾವಿರ ಬಂದಿದೆ ಸುನಿಲಣ್ಣ.
ಇಂಥ ಪರಿಸ್ಥಿತಿನಲ್ಲಿ ಅದಕ್ಕೆ ಹೇಳಿದ್ದು ನಾನು ಅದಕ್ಕೆ ಹೇಳಿದ್ದು ನಿಮಗೆ ಬದ್ಧತೆ ಇಲ್ಲ ಅಂತ ಸುಮ್ನೆ ಮಾತಾಡ್ತಿದ್ದೀರಿ.
ಸರ್, ಆದಿ ನಿಗಮ ಒಂದೇ ಟಾರ್ಗೆಟ್, ಭೋವಿ ನಿಗಮ ಒಂದು, ತಾಂಡ ನಿಗಮ ನಾಲ್ಕು. ಏನ್ ಮಾಡಕ್ಕಾಗತ್ತೆ ಸರ್?
ನಾವು ಬಹಳ ಹಂಗೆ ಹಿಂಗೆ ಅಂಬೇಡ್ಕರ್ ಅಂತ ಹೇಳ್ತಿದ್ರಿ.
ಸರ್, ಇದು ನಾ ಈ ಸರ್ಕಾರ
ಏನ್ ಬದ್ಧತೆ ಇದೆ?
ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ಎಸ್ ಸಿ ಮತ್ತು ಎಸ್ ಟಿ
ಯಾರಿಗೆ
ಅದಕ್ಕೆ ಸಚಿವರೇ ನೀವೇ
ಅಲ್ಲ,
ಕೊಡ್ತಾರೆ ಗಂಗಾ?
ಸೆಲೆಕ್ಷನ್ ನೀವೇ ಮಾಡ್ಬಿಡ್ರಿ
ಆಯ್ತು,
ಯಾರಿಗೆ ಕೊಡ್ತೀರಿ ಅನುದಾನ ನೀವು?
ಸುಮ್ಮನೆ.
ನೀವು ಕೇಳಿದ್ರೆ ನನಗೂ ಗುರ್ತಿದೆ. ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ, ಹೇಳ್ತಾರೆ ಉತ್ತರ ಹೇಳ್ತಾರೆ.
ಸೆಲೆಕ್ಷನ್ ಸಚಿವರೇ ಮಾಡ್ಲಿ,
ಸದಸ್ಯರನ್ನು
ಅಧ್ಯಕ್ಷರೇ, ನಿಮಗ್ ಗೊತ್ತಿದೆ, ಎಲ್ಲರೂ
ಆಯ್ತು, ಈಗ ಹೇಳ್ತಾರೆ ಮುಂದೆ.
ಅವ್ರ ಸಮಸ್ಯೆ ಅಲ್ಲ ಇದು.
ಕೂತ್ಕೊಳ್ಳಿ ಅಂತ ಹೇಳಿದ್ರೆ ನಿಗಮನೆ ಬಂದ್ ಮಾಡ್ಬಿಡಿ.
ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಒಬ್ರಿಗೆ ತಾನೇ ಕೊಡೋದು, ಒಂದೇನಲ್ಲ ಚಂದ್ರಪ್ಪ.
ಅಲ್ಲ, ಒಂದು ಎರಡು ಕೊಡುವಂತದ್ದು
ಅಲ್ಲ ಕುತ್ಕೊಳ್ರಿ, ಹೇಳ್ತಾರೆ. ಏನು
ಅಧ್ಯಕ್ಷರೇ,
ಇದೆಯಾ?
ಪ್ರಶ್ನೆ ಹೇಳಿದ ತಕ್ಷಣ ಉತ್ತರ ಕೊಡ್ತಾರೆ, ಕೊಡ್ತಾರೆ.
ನ್ಯಾಯ ಇದೆ ಇದು?
ಮಾನ್ಯ ಅಧ್ಯಕ್ಷರೇ,
ನೀವು ಕುತ್ಕೊಳ್ರಿ,
ಸನ್ಮಾನ್ಯ ಸಭಾಧ್ಯಕ್ಷ,
ನಮಗ್ ನಾಲ್ಕು ಸಾವಿರ ಬಂದವು, ನಾಲ್ಕು ಸಾವಿರ ಒಂದು ಕೊಟ್ಟಿದ್ದಾರೆ, ಒಂದು.
ಕುತ್ಕೊಳ್ರಮ್ಮ, ಕುತ್ಕೊಳ್ರಿ, ಎಲ್ಲರೂ ಕೂತ್.
ಇದು ಯಾರನ್ನು ಯಾರು
ಆಯ್ತಾಯ್ತು.
ನಮ್ಮ
ಕೊಡ್ಬೇಕು ನಾವು? ಯಾಕೆ ನಮ್ಮನ್ನ ನಿಷ್ಠುರ ಮಾಡ್ತೀರಾ? ಆ ಕಾರ್ಪೊರೇಷನ್ ಅಲ್ಲಿ ಮುಚ್ಚಿಬಿಡಿ, ಸರ್ಕಾರ ನೀವ್ ಅಂತ ಕೇಳ್ಬಿಡಿ, ನಮಗ್ ಬೇಗ ಅವಶ್ಯಕತೆ ಇಲ್ಲ.
ಇಲ್ಲ
ಈಗ ಸನ್ಮಾನ್ಯ ಉಪ
ನಾಲ್ಕು ಸಾವಿರ ಅರ್ಜಿ ಬಂದ್ರೆ ಯಾರಿಗೆ ಕೊಡ್ಬೇಕು ನಾವು?
ಸರ್, ಹೇಳಿ
ಉಪಾಧ್ಯಕ್ಷರೇ, ನಮ್ಮ ಎಲ್ಲಾ ಸದಸ್ಯರು, ಚಂದ್ರಣ್ಣ ಅವರಿಂದ ಎಲ್ಲರ ಸದಸ್ಯರದು, ನಮ್ಮ ಸದಸ್ಯರೇ ಅಂತಲ್ಲ, ಎಲ್ಲರದು, ಇಲ್ಲಿ ಕೂತಿರೋರ್ದು ಎಲ್ಲರದು, ನೀವು ನೀವು ಆ ಸಮುದಾಯದಿಂದ ಬಂದವರು.
ಎಲ್ಲರಿಗೂ. ಎಸ್ ಎಸ್ ಎಸ್
ನಮ್ಗೆ ಈಗ ಕೆಲವರೆಲ್ಲ ಐನೂರು ಅಂದ್ರು, ಕೆಲವು ಎರಡ್ ಸಾವಿರ ಮೂರ್ ಸಾವಿರ ಅರ್ಜಿ ಬಂದಿದೆ. ನೀವು ಒಬ್ಬೇ ಒಬ್ಬ ದಲಿತನಿಗೆ ನೀವು ನಮ್ಮ ಇಡೀ ಅಲ್ಲಿದ್ದಾಗ ಒಂದ್ ನಲವತ್ತೈವತ್ತು ಸಾವಿರದ ಕುಟುಂಬಗಳು ಇರ್ತತೆ ಅಂತ ಇಟ್ಕೊಳ್ಳಿ. ಒಂದೊಂದು ತಾಲೂಕಲ್ಲಿ ನಲವತ್ತೈವತ್ತು ಸಾವಿರ ಜನ ಪಾಪ್ಯುಲೇಷನ್ ಇರ್ತಾರೆ ಅಂತ. ನೀವು ಒಬ್ಬರಿಗೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಅದ್ರ ಕೊಡೋದ್ರ ಬದಲು ನಿಲ್ಸ್ಬಿಡಿ, ಬಿಟ್ಬಿಡಿ. ಯಾಕೆ ಹಾ ಕೊಟ್ಟು ನಿಷ್ಠೂರ ಆಗ್ಬೇಕು. ಎಲ್ಲ ಎಮ್ ಎಲ್ ಎಗಳು ಅಷ್ಟೇ, ನಮ್ದೇನಂತಲ್ಲ, ಎಲ್ಲ ಎಮ್ ಎಲ್ ಎಗಳು ನಿಷ್ಠೂರ. ಒಂದು ಕರ್ಜಿ
ಕಾಲದಲ್ಲಿ ಗಂಗಾ ಕಲ್ಯಾಣವನ್ನ ಮುಚ್ಚಿದೆ ಅಂತ ಅನೌನ್ಸ್ ಮಾಡಿ,
ಇಲ್ಲ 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 ಇಲ್ಲ
ಇಲ್ಲ ಇಲ್ಲ.
ನಾವು ಸದನದಲ್ಲಿ ಒಪ್ಕೋತೀವಿ. ನೀವು ಒಂದೊಂದು
ಈಗ
ನಿಮ್ಮ ನಿಮ್ಮ ನಿಮ್ ಕಾಲದಲ್ಲಿ ಮುಚ್ಚಿದೆ ಗಂಗಾ ಕಲ್ಯಾಣವನ್ನ ಶಾಸಕ.
ಆಯ್ತು.
ಮಹಾದೇವ.